ಸರ್, ನಿಮ್ಮ ಸಿನಿಮಾ ಇವತ್ತು ಥಿಯೇಟ್ರಲ್ಲಿ ರಿಲೀಸ್ ಆಗಿರೋದು ಫಸ್ಟ್ ಡೇ ಫಸ್ಟ್ ಶೋ. ಒಂದು ರೆಸ್ಪಾನ್ಸ್ ನಿಮಗೆ ನೋಡಿ ಎಷ್ಟು ಖುಷಿ ಆಗುತ್ತೆ?
ಭಾಳ ಖುಷಿ ಆಗ್ತಿದೆ ಮೇಡಮ್. ಏನಕ್ಕಂದರೆ ಮೊನ್ನೆನೂ ಮೈಸೂರಲ್ಲಿ ಪ್ರೀಮಿಯರ್ ಶೋ ಇತ್ತು, ನೆನ್ನೆ ಓರಿಯನ್ ಮಾಲಲ್ಲಿತ್ತು. ಅಲ್ಲಿ ನೋಡಿ ಬಂದು ಪ್ರೇಕ್ಷಕರು ಹೇಳಿದ್ದು ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ನಾವೇನು ಒಂದೂವರೆ ವರ್ಷ ಕಷ್ಟಪಟ್ಟಿದ್ವಿ, ಸೊ ಅದಕ್ಕೆ ಸಿಕ್ಕ ಪ್ರತಿಫಲ ಅಂತ ನಾವು ಅನ್ಕೋತೀವಿ. ಎಂಟೇ ನನ್ನ ಕಮಲ್ ಶ್ರೀದೇವಿ ಮೂವಿ ಟೀಮ್, ನಾವಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಕ್ಯಾಮ್ರಾಮನ್ ಇರ್ಬೋದು, ಮತ್ತು ನಮ್ಮ ರಾಜ್ ಸರ್ ಇರ್ಬೋದು, ಎಲ್ಲರೂ ಒಂದೂವರೆ ವರ್ಷದ ಎಫರ್ಟ್ಗೆ ಒಂದು ಪ್ರತಿಫಲ ಸಿಕ್ಕಿದೆ ಅನ್ಕೋತೀವಿ.
ಅಂದ್ರೆ ಒಂದು ವ್ಯಕ್ತಿಗೆ ತುಂಬಾ ಎಮೋಷನಲ್ ಆಗಿ ಕನೆಕ್ಟ್ ಆಗೋ ಕತೆ, ಅದರಲ್ಲೂ ಸಹ ಒಂದು ಹೆಣ್ಣು ಮಕ್ಕಳಿಗೆ. ನಿಮ್ ತಾಯಿ ಕೂಡ ಇವತ್ತು ಬಂದಿರುವಂತದ್ದು, ಜೊತೆ ಸಿನಿಮಾ ನೋಡಿದಾರೆ. ಅಮ್ಮ, ಹೇಗ್ ಅನ್ಸುತ್ತೆ ಮಗ ಮಾಡಿರುವಂತಹ ಸಿನಿಮಾ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅರ್ಥ ಮಾಡ್ಕೊಬೇಕು ಗಂಡು ಮಕ್ಕಳಾದವರು.
ಅಲ್ಲ, ಇವಾಗ ಒಂದ್ ಹೆಣ್ಣಿಗೆ ತುಂಬಾ ಕನೆಕ್ಟ್ ಆಗುತ್ತೆ ಈ ಸಿನಿಮಾ. ನೀವು ಈ ಮುಂಚೆ ಯಾವ ಯಾವ ಸಿನಿಮಾ ನೋಡಿದ್ರಿ, ಅದಕ್ಕಿಂತ ಈ ಸಿನಿಮಾ ನಿಮ್ಗೆ ಹೇಗೆ, ಎಷ್ಟು ಹತ್ರ ಆಗಿದೆ ಅಂತ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಇದೊಂದು ಪಾತ್ರ ನನಗೆ ಬಹಳ ಇಷ್ಟ ಆಯ್ತು ಅನ್ನೋದಾದ್ರೆ ಯಾವ್ದು?
ಶ್ರೀದೇವಿ.
ಶ್ರೀದೇವಿಯ ಮಗುವನ್ನ ಜೋಪಾನ ಮಾಡ್ತಾಳಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ಅವಳು ಮಗಳಿಗೋಸ್ಕರ ನೋಡಿ ಎಷ್ಟು ತ್ಯಾಗ ಮಾಡ್ತಾಳಲ್ವಾ, ತುಂಬ ತುಂಬ ಇಷ್ಟ ಆಯಿತು ನನಗೆ.
ಈಗ ಮಗ ಹೇಗಿರ್ಬೇಕು ಮನೆಯಲ್ಲಿ, ಒಂದ್ ಗಂಡ ಹೇಗಿರ್ಬೇಕು ಅನ್ನೋದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ನಿಮ್ ಪ್ರಕಾರ ಸಮಾಜದಲ್ಲಿ ಹೇಗಿರ್ಬೇಕು ಅಂತ?
ಮನೆ ಫ್ಯಾಮಿಲಿಯಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿರಬೇಕು, ಅದು ಇಷ್ಟ ಅಲ್ವಾ? ಮಗ ಆಗಲಿ ಗಂಡ ಆಗಲಿ ಅದು ಮನೆ ಮುತುವರ್ಜಿ ವಹಿಸ್ಕೊಂಡು ನಡ್ಸ್ಕೊಂಡು ಹೋಗ್ತಾರಲ್ಲ, ಅದು ತುಂಬ ಇಷ್ಟ.
ಸಾರ್ಥಕ ಅನ್ಸುತ್ತಾ? ಒಂದು ವರ್ಷ ಏನು ನೀವು ಕಷ್ಟಪಟ್ಟು ಇವತ್ತು ರಿಲೀಸ್ ಮಾಡೋದಂದ್ರೆ ಅಷ್ಟು ಸುಲಭ ಅಲ್ಲ.
ಖಂಡಿತವಾಗ್ಲೂ ಮೇಡಮ್, ತುಂಬ ಖುಷಿ ಇದೆ. ಯಾಕಂದರೆ ಎಷ್ಟೋ ಸಿನಿಮಾ ಬರ್ತವೆ, ಹಾಗೆ ಹೋಗ್ಬಿಡ್ತವೆ. ಬಟ್ ಈ ಥರ ಒಂದು ಒಪಿನಿಯನ್ ಸಿಕ್ಕೋದಿದೆಯಲ್ಲ ಆಡಿಯನ್ಸಿಂದ, ನಾವು ಮಾಡಿದ ಕೆಲಸಕ್ಕೆ ನಮಗೆ ಭಾಳ ಖುಷಿ ಅನ್ನಿಸ್ತಾ ಇದೆ.
ಕಂಟೆಂಟ್ ಮೇಲೆ ವರ್ಕ್ ಆಗಿದೆ ಇದರಲ್ಲಿ. ಹೀರೋ ಹೀರೋಯಿನ್ ಅನ್ನೋದು ಬಿಟ್ಟು ಕಂಟೆಂಟ್ ಕಿಂಗ್ ಆಗಿದೆ. ಹೀರೋ ಹೀರೋಯಿನ್ ಅನ್ನೋದು ಹೊರತುಪಡಿಸಿ ಕಂಟೆಂಟು ಕಿಂಗ್ ಆಗಿರುವಂತದ್ದು ನಿಮ್ಮ ಸಿನಿಮಾದಲ್ಲಿ. ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ಥಿಯೇಟರ್ ವೈಸ್ ಹೋಗುತ್ತೆ ಅಂತ?
ಖಂಡಿತವಾಗ್ಲೂ ಬೇರೆ ಥರ. ನಾನು ಏನು ಹೇಳಿದ್ರು ಕೇಳಿಸ್ತಿಲ್ಲ ಸೌಂಡ್ಗೆ. ಮುಂದಿನ ಸಿನಿಮಾಗಳು ಇನ್ನೂ ಇದಕ್ಕಿಂತ ವಿಭಿನ್ನವಾಗಿ ಮಾಡೋ ಪ್ರಯತ್ನ ಮಾಡ್ತೀನಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.